ಹಾಂ, ನಮಸ್ತೆ.
ಸರ್, ಒಂದು ಪ್ರಾಬ್ಲಮ್ ಆಗಿದೆ.
ಹಾಂ.
ಸರ್, ಒಬ್ಬ ಆಸ್ಪಿರೆಂಟ್ ಮಾತಾಡ್ತಾ ಇದ್ದಾರೆ ಸರ್ ನಿಮ್ಮ ಜೊತೆ.
ಹಾಂ.
ನಮಸ್ತೆ ಸರ್.
ನಮಸ್ತೆ.
ಸರ್, ನಾನು ಶ್ರೀದೇವಿ ಪಾಳ ಅಂತ.
ಹಾಂ.
ಸರ್, TET result ಬಂತಲ್ಲ ನಿನ್ನೆ, ಅದು ನಾನು final key answer OMR sheet ತೆಗೆದು ನೋಡಿದ್ರೆ 111 ಮಾರ್ಕ್ಸ್ ಬಂದಿತ್ತು ಸರ್.
ಹಾಂ.
ಆ ರಿಸಲ್ಟಲ್ಲಿ 88 ತೋರಿಸ್ತಾ ಇದೆ ಸರ್, ಏನಂತ ಗೊತ್ತಾಗ್ತಿಲ್ಲ ಸರ್. ಈಗ ಒಂದು 2-3 ಸರಿ ಚೆಕ್ ಮಾಡಿದೆ ಸರ್ ನಾನು ಇಲ್ಲೇ.
ಹೌದಾ? ಒಮ್ಮೆ ನನಗೆ ನಿಮ್ಮ ಡೀಟೇಲ್ಸ್ ಕೊಡಿ, ನಂಗೆ ವಾಟ್ಸಪ್ ಮಾಡಿ ಈ ನಂಬರ್ಗೆ.
ಹಾಂ ಹಾಂ ಸರ್.
ನಾನು ಕ್ರಾಸ್ ಚೆಕ್ ಮಾಡ್ತೇನೆ ಇವತ್ತು, ಆಯಿತಾ?
ಹೌದು, ಆಯಿತು ಸರ್. ನಾನು ಈ ಸರ್ ಕಳಿಸಿರ್ತೀನಿ ಸರ್.
ಹೌದು ಹೌದು, ನೋಡೋಣ ನೋಡೋಣ,
ಓಕೆ ಸರ್, ಓಕೆ okay.
ಸರ್, ಇನ್ನೊಂದು ಕರೆಕ್ಷನ್ಗೆ ಸರ್, ಕರೆಕ್ಷನ್ಗೆ ತುಂಬಾ ಕರೆಕ್ಷನ್ ಇದೆ, ಅವಕಾಶ ಕೊಡ್ತೀರಾ ಸರ್?
ಏನಾಗಿದೆ ನೋಡ್ತೇನೆ. ಹಾಂ, ಏನು ಕರೆಕ್ಷನು?
ಅಂದ್ರೆ ಈಗ ನೇಮ್ ಕರೆಕ್ಷನ್ ರೀ, ಆಮೇಲೆ ಏನೇನೋ ಸ್ವಲ್ಪ ಸಣ್ಣ ಪುಟ್ಟ ಮಿಸ್ಟೇಕ್.
ಹೌದು, ಅದನ್ನು ಮಾಡಲೇಬೇಕಲ್ಲ. ಹೌದು, ಈಗ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಬಂದ ಮೇಲೆ ಆ ಅಧಿಸೂಚನೆ ಎಲ್ಲ ಹಾಕಿದ್ದೇವೆ.
ಯಾವಾಗ ಮಾಡ್ತೀರಿ ಸರ್ ಇವಾಗ ಅದು ವೆಬ್ಸೈಟ್? ಹಾಂ ಸರ್. Okay.
Eligibility certificate next week ಸಿಗುತ್ತೆ ನಿಮಗೆ. ಆವಾಗ ಅದನ್ನು ಇಟ್ಟು ಏನು ಕರೆಕ್ಷನ್ ಆಗಬೇಕಾದಕ್ಕೆ ಬೇಕಾದ ಡಾಕ್ಯುಮೆಂಟ್ ಇಟ್ಟು ಅರ್ಜಿ ಕೊಟ್ಟರೆ ಆಯಿತು, ಕರೆಕ್ಷನ್ ಮಾಡಿ ಕೊಡ್ತೇವೆ ಕೂಡಲೇ, ಇಮಿಡಿಯೇಟ್ಲಿ ಮಾಡ್ತೇವೆ.
ಹಾಂ ಸರ್. ಅರ್ಜಿ ಕೊಟ್ಟರೆ ಆಯಿತು sir. Yes sir, yes sir.
ಹೌದು ಹೌದು, ಆಯಿತಾ? ಈಗ ಅವ್ರಿಗೆ ಹೇಳಿ ನಂಗೆ ಆ ಡೀಟೇಲ್ಸ್ ನನಗೆ ವಾಟ್ಸಪ್ ಮಾಡಲಿಕ್ಕೆ.
Yes sir. Yes sir, yes sir. Thank you sir, thank you.
ಸರಿ ಸರಿ ಸರಿ.